ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ತೊಕ್ಕೊಟ್ಟು ಮೊಸರುಕುಡಿಕೆ ಉತ್ಸವದ ಹಿನ್ನೆಲೆಯಲ್ಲಿ ಜನಪ್ರಿಯ ನಾಯಕ, ಸಾಮಾಜಿಕ ಮುಂದಾಲು ಶ್ರೀಯುತ ಪ್ರಕಾಶ್ ಕುಂಪಲ ಸಾರಥ್ಯದಲ್ಲಿ ತೊಕ್ಕೊಟ್ಟಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಅದ್ದೂರಿಯಾಗಿರುವಂತಹ ಶ್ರೀಕೃಷ್ಣ ಅಷ್ಟಮಿ ಕಾರ್ಯಕ್ರಮ ಇದೇ ಆಗಸ್ಟ್ 26ರ ಸೋಮವಾರದಂದು ತೊಕ್ಕೊಟ್ಟಿನಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಭರ್ಜರಿ ಸಿದ್ಧತೆ ನಡೀತಾ ಇದ್ದು, ಅದ್ದೂರಿ ಮತ್ತು ವೈಭವದ ಕಾರ್ಯಕ್ರಮಕ್ಕೆ ತೊಕ್ಕೊಟ್ಟು ಮೊಸರು ಕುಡಿಕೆ ಸಾಕ್ಷಿಯಾಗಲಿದೆ. ಅಷ್ಟಮಿಯ ಕಾರ್ಯಕ್ರಮವನ್ನ ವಿನೂತನವಾಗಿ, ವರ್ಣರಂಜಿತವಾಗಿ ಆಚರಿಸಲು ಯೋಜನೆ ರೂಪಿಸಿರುವಂತಹ ಪ್ರಕಾಶ್ ಕುಂಪಲ ಅಷ್ಟಮಿಯ ದಿನದಂದು ಸಂಜೆ 5 ಗಂಟೆಗೆ ಕುಂಪಲ ಶಾಲಾ ವಠಾರದಲ್ಲಿ ಸಾಂಪ್ರದಾಯಿಕ ಊದು ಹಾಕುವುದು, ಆ ಮೂಲಕ 100 ಹುಲಿಗಳ ಘರ್ಷಣೆ, ಟ್ಯಾಬ್ಲೋ ಶೋಭಯಾತ್ರೆ, ಅದ್ದೂರಿ ಡಿಜೆ ಕಾರ್ಯಕ್ರಮ, ದೃಶ್ಯ ರೂಪಕದ ಮೂಲಕ ವೈಶಿಷ್ಟ್ಯ ಪೂರ್ಣ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಜೊತೆಗೆ ವಿಶೇಷ ಅತಿಥಿಯಾಗಿ ಕನ್ನಡದ ಸ್ಟಾರ್ ನಟ ನಟಿಯರ ತಾರಾ ಮೆರುಗು ಕಾರ್ಯಕ್ರಮದ ಸೊಬಗನ್ನ ಹೆಚ್ಚಿಸಲಿದೆ. ರಾಮಾಚಾರಿ ಧಾರಾವಾಹಿಯ ಮೂಲಕ ಮನೆ ಮಾತಾಗಿರುವ ರಿಶ್ವಿಕ್ ಕೃಪಾಕರ್, ಹಾಗೇನೆ ನಟಿ ಮೌನಾ ಗುಡ್ಡೆಮನೆ, ಜೊತೆಗೆ ಗೀತಾ ಸೀರಿಯಲ್ನ ಫೇವ್ರಿಟ್ ಅಂತಾನೆ ಹೇಳ್ಬಹುದು ಭವ್ಯ ಗೌಡ ಕೂಡ ಭಾಗವಹಿಸಲಿದ್ದಾರೆ. ಜೊತೆಗೆ ಸನ್ಮಾನ ಸಮಾರಂಭದಲ್ಲಿ ಡಾಕ್ಟರ್ ಯುಟಿ ಇಫ್ತಿಕರ್ ಫರೀದ್, ಅಧ್ಯಕ್ಷರು, ರಾಜ್ಯ Allied and Health Care Council, Shri Narayana M IPS, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಾರವಾರ ಇವರಿಗೆ ಸನ್ಮಾನ ಕೂಡ ನಡೆಯಲಿದೆ.